ನಮಸ್ಕಾರ ಸರ್, ನನ್ನ ಹೆಸರು ಸರ್ಕಾರ ಸಾಹಿಲ್ ಅಂತ. ಸೊ ಜಸ್ಟಿಸ್ ಮೂವಿಯಲ್ಲಿ ನಾನು ಹೀರೋ ಆಗಿ, ಇದು ನನ್ನ ಫಸ್ಟು ಮೂವಿ ಹೀರೋ ಆಗಿ ಮಾಡ್ತಿರೋದು. ಅದ್ರಲ್ಲಿ ನನಗೆ ಚಾನ್ಸ್ ಕೊಟ್ಟಿರೋದು ನಮ್ಮ ಕಾರ್ತಿಕ್ ಸರ್ ಅವರು. ಸೊ ಒಂದು ಹೊಸಬ್ರಿಗೆ ಬೆಳ್ಸೋಕ್ಕೆ ಪ್ರತಿಯೊಬ್ಬರು ಜನ ಇವತ್ತು ಬಂದು ನಂಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಪ್ರತಿಯೊಬ್ರಿಗೆ thanks, ಹಾಗೂ ನಿಮ್ಮ ಮೀಡಿಯಾವ್ರಿಗೂ ತುಂಬಾ thanks. ಯಾಕಂದರೆ ಹೊಸಬ್ರಿಗೆ ಈ ಥರ ಸಪೋರ್ಟ್ ಮಾಡಿ ನೀವು ಜನರಾಗಿ ರೀಚ್ ಆಗೋ ಥರ ಮಾಡೋದೇ ನೀವೇ. ಸೊ ನಿಮ್ಮಿಂದನೇ ನಾವು ಬೆಳೆಯೋಕ್ಕೆ ಸಾಧ್ಯ ಇರೋದು. ಸೊ ಆದಷ್ಟು ನಮ್ಮನ್ನ ರೀಚ್ ಮಾಡಿಸಿ, ಹೊಸಬ್ರನ್ನ ಬೆಳೆಸಿ, ಹೊಸತನ ತೊಗೊಂಡು ಬನ್ನಿ. ಹಾಗೆ ಈ ಮೂವಿಯಲ್ಲಿ ಮೂರನೇ ವೀಕ್ ಇದು ರನ್ನಿಂಗ್ ಇದೆ. ಸೊ ಸಕ್ಸಸ್ ಆಗಿದೆ ಆಲ್ರೆಡಿ. ಸೊ ನಮ್ಗೆ ಏನೇನು ಬೇಕೋ ಅದೆಲ್ಲ ನಾವು ರೀಚ್ ಮಾಡಿಸಿದ್ದೀರಿ. ಸೊ ಮೂರನೇ ವೀಕು ನಮ್ಮ ಜನ ಈಗ ಆಲ್ರೆಡಿ ಹೌಸ್ಫುಲ್ ಆಗಿದ್ದು ನೀವೆಲ್ಲ ನೋಡಿದ್ದೀರಾ. ಸೊ ಹೀಗೆ ನಮ್ಮ ಮೂವಿ ರೀಚ್ ಆಗ್ತಾ ಇರಲಿ ಅಂತ ನಾವು ಹೇಳ್ಕೊತೀನಿ ಸರ್. ಸೊ ಕರ್ನಾಟಕ ಜನಗೆ ಎಷ್ಟು ಹೇಳೋದು, ಹೊಸಬ್ರು ಹೊಸ ಪ್ರಯತ್ನ ಏನೋ ಮಾಡಿದಿರಿ, ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಒಂದು ಸಿನಿಮಾನ ಬೆಳೆಸಿದ್ರೆ ಇನ್ನೊಂದು ಸಿನಿಮಾ ನಾವು ಬೆಟರ್ ಕೊಡ್ಬೋದು, ಇದರಿಂದ ಬೆಟರ್ ಇನ್ನೊಂದು ಏನೋ ಮೆಸೇಜ್ ತರ್ಬೋದು, ಏನೋ ಮಾಡ್ಬೋದು. ಸೊ ಹಾಗಾಗಿ ಪ್ರತಿಯೊಬ್ಬರು ನನಗೆ ನಮ್ಮ ಮೂವಿ ಟೀಮ್ಗೆ ಬೆಳೆಸಿ ಅಂತ ಹೇಳ್ಕೊತೀವಿ sir. Thank you sir.
ನಮಸ್ಕಾರ, ನಾನು ಆರೋನ್ ಕಾರ್ತಿಕ್ ವೆಂಕಟೇಶ್, ಈ ಫಿಲ್ಮ್ ನಿರ್ದೇಶಕ. ಜಸ್ಟಿಸ್ ಇದು ನನ್ನ ಆರನೇ ನಿರ್ದೇಶನ ಮಾಡ್ತಿರೋ ಫಿಲ್ಮ್, 62ನೇ ಮ್ಯೂಸಿಕ್ ಡೈರೆಕ್ಟರ್ ಮ್ಯೂಸಿಕಲ್ ಫಿಲ್ಮ್. ಈ ಫಿಲಿಮ್ 14 ಫೆಬ್ರವರಿ ರಿಲೀಸ್ ಆಯಿತು. ಈಗ 28ನೇ ಫೆಬ್ರವರಿ ಮೂರನೇ ವಾರಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಈಗ ಒಂದು ವಾರ ಓಡೋದು ಕನ್ನಡ ಫಿಲ್ಮ್ ಎಷ್ಟು ಕಷ್ಟ ಅಂತ ನಮಗೆಲ್ಲ ಗೊತ್ತಿರ್ಬೋದು. ಥಿಯೇಟ್ರ್ ಬಾಡಿಗೆಗಳು 4.5 ಲಕ್ಷ, 4 ಲಕ್ಷ ಕೇಳ್ತಾರೆ. ಈಗ ನಾವು ಒಂದು ವಾರ ಓಡ್ ಮುಗಿಸೋಷ್ಟರಲ್ಲಿ ಕಲೆಕ್ಷನ್ ಎಷ್ಟು ಬಂದಿರುತ್ತೋ ಅದು ನೆಕ್ಸ್ಟ್ ವಾರದ ಬಾಡಿಗೆಗೆ ಹೋಗುತ್ತೆ. ಅಲ್ಲಿ ಕಲೆಕ್ಷನ್ ಎಷ್ಟು ಬರುತ್ತೋ ಅಷ್ಟು ಮೂರನೇ ವಾರದ ಬಾಡಿಗೆಗೆ ಹೋಗುತ್ತೆ. ಈ ರೀತಿ ಹೋಗ್ತಿದ್ದಾಗ ನಾವು ಒಂದು ವಾರದ ಮುಂಚೆ ಕನ್ನಡ ಫಿಲ್ಮ್ ಹೋಗೋಕ್ಕೆ ಆಗಲ್ಲ. ಅಂಥದ್ರಲ್ಲಿ ಒಂದು ವಾರ ಮೇನ್ ಥಿಯೇಟರ್ ಗಾಂಧಿನಗರದಲ್ಲಿ ಮುಗಿಸಿ, ಎರಡನೇ ವಾರ ಮತ್ತೆ ಗಾಂಧಿನಗರದಲ್ಲಿ ಮುಗಿಸಿ ಯಶಸ್ವಿಯಾಗಿ, ಮೂರನೇ ವಾರ ಮತ್ತೆ ಯಶಸ್ವಿಯಾಗಿ ಓಡ್ತಿದೆ ಅಂದರೆ, ಈಗ 5 ವಾರಗಳಲ್ಲಿ, 6 ವಾರಗಳಲ್ಲಿ ನೋಡಿದ್ರೆ ಸುಮಾರು 2 ತಿಂಗಳಲ್ಲಿ ಭಗೀರಥ ಬಿಟ್ಟರೆ ಜಸ್ಟಿಸ್ ಫಿಲಿಮ್ ಮಾತ್ರ ಮೂರನೇ ವಾರ ಓಡ್ತಾ ಇದೆ. ಇದು regarding the running of the film. Content ಬಗ್ಗೆ ಮಾತಾಡಬೇಕಾದ್ರೆ ನಾನು ಈ ಯಾವಾಗಲೂ ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕು ಅಂತಲೇ ಫಿಲ್ಮ್ ಮಾಡ್ತೀನಿ. ಜನರಲಿ ಒಂದೇ ಥರ ಫಿಲ್ಮ್ ಮಾಡ್ತಾನೆ, ದರ್ಪಣ, ಪರಿಶುದ್ಧಂ, ಪಂಚೇಂದ್ರಿಯಂ, ಆಗೋದಿಲ್ಲ ಹೇಳೋದಕ್ಕೆ, ಜಸ್ಟಿಸ್, ಮಾನ್ಸ್ಟರ್ ಎಲ್ಲ ಸಮಾಜದ ಒಂದು ಕೊರತೆಯನ್ನು ತೊಗೊಂಡು ಒಬ್ಬ ಕೊಲೆಗಾರ ಕೊಲೆ ಮಾಡೋ ಥರ ಫಿಲ್ಮ್ ಮಾಡ್ತಾನೆ ಅಂತ ಹೇಳ್ತಾರೆ. ಅದೇನೋ ಗೊತ್ತೋ ಗೊತ್ತಿಲ್ಲದೇನೋ ನನ್ನ ಒಳಗೆ ಇರುವಂಥ ಒಂದು OCD, obsessive compulsive disorder, is to fight against the social evils. ಸಮಾಜದಲ್ಲಿರುವಂಥ ಒಂದು ಕುಂದುಕೊರತೆಗಳ ವಿರುದ್ಧ ಯುದ್ಧ ಮಾಡಬೇಕು ಅನ್ನೋ ಒಂದು ಒಳಗಿರುವಂಥ ಫೀಲ್, ಪ್ರತಿಯೊಂದು ಡೈರೆಕ್ಟರ್ ಒಳಗಿರೋ ಫೀಲಿಂಗ್ ಅದು ಫಿಲ್ಮಲ್ಲಿ ಬರುತ್ತೆ, ಆಚೆ ಬರುತ್ತೆ ಅಂತ ಹೇಳ್ತಾರಲ್ಲ ಆ ರೀತಿಯಲ್ಲಿ. ಈ ರೀತಿಯಲ್ಲಿ ರೇಪ್ ಅನ್ನೋ ಒಂದು ಸಮಾಜದ ದೊಡ್ಡ ಮಹಾಮಾರಿ ಕಾಯಿಲೆ ಬಗ್ಗೆ ಈ ಫಿಲ್ಮಲ್ಲಿ ತೋರಿಸಿದ್ದೀನಿ. ಎಷ್ಟು ರೇಪ್ಗಳಾಗ್ತಿದೆ ಭಾರತದಲ್ಲಿ ಪ್ರತಿಯೊಬ್ಬರು ಗೊತ್ತಿರ್ಬೋದು. ನಾಳೆ ಬೆಳಗ್ಗೆ ವೆದರ್ ಫೋರ್ಕಾಸ್ಟ್ ಮಾಡ್ತಾರೆ BBCಯಲ್ಲಿ, NDTV 24/7 ಆಜ್ ತಕ್ಕಲ್ಲಿ. ನಾಳೆ ಬೆಳಗ್ಗೆ ಮಳೆ ಬರುತ್ತೋ ಬರಲ್ವೋ ಹೇಳೋಕ್ಕಾಗಲ್ಲ. ಬಟ್ ನಾಳೆ ಡೇಟ್ is 29th. 80 ಹುಡುಗಿರು ಇಂಡಿಯಾದಲ್ಲಿ ರೇಪ್ ಆಗೇ ಆಗ್ತಾರೆ. ಇದನ್ನು ಖಚಿತವಾಗಿ ಹೇಳ್ಬೋದು. ಯಾಕಂದರೆ ಪ್ರತಿದಿನ ಇಂಡಿಯಾದಲ್ಲಿ 80 ಹುಡುಗಿರು ರೇಪ್ ಆಗ್ತಿದ್ದಾರೆ. 80 to 85 people are women are raped every day in India. 30,716 rape in 2021. 30,716 divided by 365 is 80, for a kind information. 30,716 divided by 365 days. 30,000 ರೇಪ್ಗಳು 300 ದಿನದಲ್ಲಾದರೆ ಒಂದು ದಿನಕ್ಕೆ 100 ರೇಪ್ ಅಂತ ಅರ್ಥ. ಅವ್ರು ಗೊತ್ತಿಲ್ಲದೆ 8 ಅಂತ ಹೇಳ್ತಾರೆ, ಪಾಪ ಗೊತ್ತಿಲ್ಲ ಅವ್ರಿಗೆ. 80 ರೇಪ್ಗಳು ಪ್ರತಿದಿನ ಆಗುತ್ತೆ ಆ್ಯಾವ್ರೇಜ್ ಹೇಳ್ಬೇಕಂದ್ರೆ 100 ರೇಪ್ಗಳಾಗತ್ತೆ. ಸೊ 80 ರೇಪ್ಗಳು ಪ್ರತಿದಿನ ಇಂಡಿಯಾದಲ್ಲಿ ಆಗ್ತಾ ಇದೆ ಅಂತ ಖಚಿತವಾಗಿ ಹೇಳ್ಬೋದು ನಾವು, ಕಮ್ಮಿ ಅಂದ್ರೂ.
ಮೊನ್ನೆ ನಾವು ಜ್ಯೋತಿ ಸಿಂಗ್ ಅಂತ ಒಬ್ಬಳು ನೋಡಿದ್ವಿ ಡೆಲ್ಲಿಯಲ್ಲಿ, ರನ್ನಿಂಗ್ ಬಸ್ಸಲ್ಲಿ ರೇಪ್ ಮಾಡಿದ್ದಾನೆ. ಅವ್ಳು ಕೋಆಪ್ರೇಟ್ ಮಾಡಿಲ್ಲ ಅಂತ, ಅವ್ಳ ಬಾಯ್ ಫ್ರೆಂಡ್ ಜೊತೆ ಕೋಆಪ್ರೇಟ್ ಮಾಡ್ತೀನಿ, ನನ್ನ ಜೊತೆ ಕೋಆಪ್ರೇಟ್ ಮಾಡಲ್ಲ ಅಂತ ಬರ್ಮಂಗಕ್ಕೆ ರಾಡ್ನ ಚುಚ್ಚಿ ಅವಳು intestine, small intestine, large intestine ಆಚೆ ತೆಗೆದಿದ್ದಾನೆ. ಇಂಥ ಕಠೋರವಾದ ಸಮಾಜದಲ್ಲಿ ಬದುಕ್ತಾ ಇದೀವಿ. ಡೆಲ್ಲಿ ಪೊಲೀಸ್ ಇನ್ವೆಸ್ಟಿಗೇಟ್ ಮಾಡ್ಬೇಕಾದ್ರೆ ನಾನು ಮಾಡಿದ್ದು ಏನು ತಪ್ಪು, ನಾನು ಅನಿಸ್ತು ಮಾಡಿದೆ, ಅವ್ಳ ಜೊತೆ ಕೋಆಪ್ರೇಟ್ ಮಾಡೋದು, ಜೊತೆ ಕೋಆಪ್ರೇಟ್ ಮಾಡಿಲ್ಲ, ಸರಿಯಾಗಿ ಮಾಡಿದೆ ಅಂತ ಹೇಳ್ತಾನೆ. ಅಷ್ಟು ಧೈರ್ಯ ಅವನಿಗೆ ಪೊಲೀಸರ ಜೊತೆ ಆರ್ಗ್ಯೂ ಮಾಡೋಕ್ಕೆ. ಕಾನೂನು ಏನು ಮಾಡುತ್ತೆ, ಜೈಲಲ್ಲಿ ಹಾಕ್ತಾರೆ ಅಂತ ಒಂದು ಧೈರ್ಯ ಅವನಿಗೆ. ಇದನ್ನೇ ನಮ್ಮ ವಿಲನ್ ಕ್ಯಾರೆಕ್ಟ್ರಲ್ಲಿ ನಾನು ಆ ಪರ್ಸನಾಲಿಟಿನ ಇಂಬೈಬ್ ಮಾಡಿ ತೋರಿಸಿದ್ದೀನಿ ಫಿಲ್ಮಲ್ಲಿ. ನಂಗೆ ಮೂಡ್ ಬಂತು ಮಾಡಿದೆ ಅಂತ ಹೇಳ್ತಾನೆ ಹತ್ರ ಅವನು. ಅಷ್ಟು ಕೀಳಾಗಿ ಹೆಣ್ಮಕ್ಳನ್ನ ಅಬ್ಜೆಕ್ಟಿಫೈ ಮಾಡಿ ಒಂದು ಆಬ್ಜೆಕ್ಟ್ ಥರ ನೋಡ್ತಿದ್ದಾರೆ ಭಾರತದಲ್ಲಿ. ಸೊ ಆ ರೀತಿ ಆಗಬಾರ್ದು. ಅದರಿಂದ ಇದು ಮೆಸೇಜ್, ಸ್ಟ್ರಾಂಗ್ ಮೆಸೇಜ್ ಕೊಟ್ಟಿದ್ದೀನಿ. ನಮ್ಮ ಭಾರತದಲ್ಲಿ ನೋಡಿದ್ರೆ ಮೊನ್ನೆ ಡಾಕ್ಟರ್ ಏನು ತಪ್ಪು ಮಾಡಿಲ್ಲ, ಹೈಲಿ ಎಜುಕೇಟೆಡ್ ಡಾಕ್ಟರ್ ಅವರು, ಅವ್ರನ್ನ ಯಾರು ರೇಪ್ ಮಾಡಿದಾರೆ ಅಂತ ಗೊತ್ತಿಲ್ಲ. ಯಾರೊಬ್ಬ ಅಮಾಯಕನ ಮೇಲೆ ಅವನು ಕೂಡ ತಪ್ಪು ಮಾಡಿದ್ದಾನೆ ಏನೋ ಗೊತ್ತಿಲ್ಲ, ಬಟ್ 58 ಜನ ಸೇರಿ ರೇಪ್ ಮಾಡಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಮೊನ್ನೆ ಒಂದು ಹುಡುಗಿನ ಕಟ್ ಮಾಡಿ ಫ್ರಿಡ್ಜಲ್ಲಿ ಬಾಡಿ ಪಾರ್ಟ್ಸ್ನ ಪೀಸ್ ಪೀಸ್ ಪೀಸಾಗಿ ಇಟ್ಬಿಟ್ಟು ನೋಡೋಗ್ಬಿಟ್ಟಿದ್ದಾನೆ ಬಿಹಾರ್ಗೆ, ಅವ್ನು ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಆ ದಿಶಾ ಅನ್ನೋ ಟೀಚರು ಸ್ಕೂಲಲ್ಲಿ ಬರ್ತಿರ್ಬೇಕಾದ್ರೆ ಡೈಲಿ ಅವ್ರನ್ನ ಫಾಲೋ ಮಾಡಿ ಫಾಲೋ ಮಾಡಿ 5 ಜನ ಹೈದರಾಬಾದಲ್ಲಿ ಹೀನಾಯವಾಗಿ ರೇಪ್ ಮಾಡಿ ಅವ್ಳು ಪೆಟ್ರೋಲ್ ಹಾಕಿ ಸುಟ್ಟಾಕ್ಬಿಟ್ಟಿದ್ದಾರೆ. ಆ ಟೈಮಲ್ಲಿ ಮಾತ್ರ ಸರ್ಕಾರ ಏನು ಮಾಡುತ್ತೆ, ಪೆಟ್ರೋಲ್ ಬಂಕಲ್ಲಿ ಯಾರಿಗೂ ಪೆಟ್ರೋಲ್ ಕೊಡಲ್ಲ, can ತೊಗೊಂಬರ್ಬೇಡಿ, ಟಿನ್ ತೊಗೊಂಬರ್ಬೇಡಿ, ಗಾಡಿಯಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಒಂದು ತಿಂಗಳು ಮುಗಿದ ನಂತರ ಮತ್ತೆ ಸೇಮ್ ಅದೇ ಕತೆ, ಅದೇ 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 same thing, same old stories continues. ಆ ದಿಶಾನವ್ಳನ್ನ ರೇಪ್ ಮಾಡಿದ್ರಲ್ಲ, 5 ಜನ ಜೈಲು ಹಾಕಿದ್ರೆ ಅವ್ರಿಗೇನು ಮಾಡ್ತಿರ್ಲಿಲ್ಲ ಅಂತ ಮೈಂಡಲ್ಲಿ ಒಂದು ಫ್ರೀಡಮ್ ಇದೆ ಅವ್ರಿಗೆ. ಉಮೇಶ್ ರೆಡ್ಡಿ ಪ್ರತಿಭಾ ಶ್ರೀವಾಸ್ತವನ್ ರೇಪ್ ಮಾಡಿ 10 ವರ್ಷ ಆಯಿತು. ಉಮೇಶ್ ರೆಡ್ಡಿ ಪರಪ್ಪನಗ್ರಹಾರ ಜೈಲಲ್ಲಿ ಕಬ್ಬನ್ ಪಾರ್ಕ್ ಥರ ಕೂತ್ಕೊಂಡು ದಿನ ಬಾಡೂಟ ತಿನ್ಕೊಂಡು ಯೋಗಾಸನ ವರ್ಕೌಟ್ ಮಾಡ್ಕೊಂಡಿದ್ದಾನೆ, ಆರಾಮಾಗಿದ್ದಾನೆ. ಈಗ ಪರಪ್ಪನಗ್ರಹಾರ ಕಾನೂನು ಕಬ್ಬನ್ ಪಾರ್ಕ್ ಅಂತ ಹೇಳಿದೆ ಅಂತ ದಯವಿಟ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ ತಪ್ಪಾಗಿ ತಿಳ್ಕೊಬಾರ್ದು. ನಿಮ್ಮ ಡಿಪಾರ್ಟ್ಮೆಂಟ್ ಅವರೇ ಬಂದು ಫಿಲ್ಮ್ ನೋಡಿದ್ದಾರೆ ಎಷ್ಟೊಂದು ಜನ, ಪ್ರತಿಯೊಬ್ಬರು DCP ACP ಅವ್ರು ಕೂಡ ನೋಡಿದ್ದಾರೆ ಫಿಲ್ಮ್ನ. ಕಬ್ಬನ್ ಪಾರ್ಕ್ ಥರ ಅಂತ ಹೇಳಿ ಕೇಳ್ತಾ ಇದ್ದೀನಿ ಅಂದರೆ ಅಲ್ಲಿ ಬಾಡೂಟ ತಿನ್ಕೊಂಡು ಅವನು ಅರಳಿಕಟ್ಟಲ್ಲಿ ಕೂತ್ಕೊಂಡು ಯೋಗಾಸನ ಮಾಡ್ಕೊಂಡು ಅಲ್ಲಿ ಲೈಬ್ರರಿ ಇದೆ, ಆರಾಮಾಗಿದ್ದಾನೆ. Justice for Pratibha Srivastava, what is that? ಈ ಥರ ಆದಾಗ ಇವರೆಲ್ಲರೂ ಪ್ಲೇ ಕಾರ್ಡ್ಸ್ ತೊಗೊಂಡು justice for Pratibha, justice for Disha, justice for so and so, justice for XYZ ಅಂತ ನಿಂತ್ಕೊಂತಾರೆ. ಒಂದು ವಾರದ ಮೇಲೆ ಎಲ್ಲ ಮಲ್ಕೊಂಡು ಮರ್ತೋಗ್ಬಿಟ್ಟಿರ್ತಾರೆ. Public memory short, same old story, ಪುರಾಣಿಕ ಕಹಾನಿ ಸ್ಟಾರ್ಟ್, ಈ ಥರ ನಡೀತಾ ಇದೆ. ಈ ರೇಪ್ ಅನ್ನೋ ದೊಡ್ಡ ಮಹಾಮಾರಿ ವಿರುದ್ಧ ಹೋರಾಡೋಕ್ಕೆ ರೇಪಿಸ್ಟ್ಗಳಿಗೆ ತುಂಬ ಇನ್ನೂ ಲೀನಿಯಂಟ್ ಒಂದು ಪನಿಷ್ಮೆಂಟ್ ಕೊಡಬಾರ್ದು. It requires a strict punishment more than murder. ಮರ್ಡರ್ಕ್ಕಿಂತ rape ಅನ್ನೋದು ದೊಡ್ಡ ಒಂದು heinous crime, sinister crime. It needs to be punished judiciously, appropriately ಅಂತ ಹೇಳಿ ಈ ಫಿಲ್ಮಲ್ಲಿ ಮೆಸೇಜ್ ತೋರಿಸಿದ್ದೀನಿ. ಈ ಸಮಾಜದಲ್ಲಿರೋ ಮೆಸೇಜ್ ತೊಗೊಂಡು ಫಿಲ್ಮ್ ಜಸ್ಟಿಸ್ ಮಾಡಿದ್ದೀವಿ.
ಲೈಕ್ ರೇಪಿಸ್ಟ್ಗಳು ಹುಡುಗಿರು ಕೆಟ್ಟಗೆ ಖಂಡಿತ ನೋಡ್ಬೇಕಂದ್ರೆ ಭಯ ಪಡಬೇಕು ಅಂತ ಅದೇ ಮೆಸೇಜ್ ನಾವು ಮೂವಿಲಿ ಕೊಡ್ತಾ ಇರೋದು ಸರ್.
ಹೌದು.
ಸೊ ಕಾನೂನು ಸ್ಟ್ರಾಂಗ್ ಆಗಿ ರೇಪಿಸ್ಟ್ಗಳಿಗೆ ಹ್ಯಾಂಗಿಂಗ್ ಆಗಿ ಶಿಕ್ಷೆ ಆಗಲಿ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿರೋದು ಮೂವಿಲಿ.
ಹ್ಯಾಂಗ್ ಸೆಂಟೆನ್ಸ್ ಬೇಗ ಕೊಡಬೇಕು, 50 ವರ್ಷ ಆದಮೇಲೆ ಕೊಡೋದಲ್ಲ. ಆವತ್ತೇ ಉಮೇಶ್ ರೆಡ್ಡಿನ ಅಲ್ಲೇ ಸಾಯ್ಬೇಕು. ಇವತ್ತು ತಪ್ಪು ಮಾಡ್ದ ಅವತ್ತೇ ಸಾಯ್ಬೇಕು ಅವನು.
ಅವ್ನಿಗೆ ಶಿಕ್ಷೆ ಕೊಡೋಕ್ಕೆ 285 ಡೇಸ್ ಆಗುತ್ತೆ. ಅವ್ನಿಗೆ ಶಿಕ್ಷೆ ಏನು ಕೊಡಬೇಕು ಅಂತ ಡಿಸೈಡ್ ಮಾಡೋಕ್ಕೆ ಅಷ್ಟೊತ್ತಿಗೆ ಬೇಲ್ ಸಿಗ್ಬಿಡತ್ತೆ, ಏನೇನೋ ಆಗ್ಬಿಡುತ್ತೆ ಸರ್. ಹೌದು. ಸೊ ಬೇರೆಯವ್ರು ಮಾತಾಡಲಿ ಸರ್.
ಎಲ್ರಿಗೂ ನಮಸ್ಕಾರ. ಕಿಕ್ಕಿರಣ ಅಂತ ನನ್ನ ಹೆಸರು. ಈ ಮೂವಿಲಿ ನಾನು ಒಂದು ವಿಲನ್ ಕ್ಯಾರೆಕ್ಟ್ರಾಗಿ ಮಾಡಿದ್ದೀನಿ, MLA ಮಗ ಆಗಿ. ಸೊ ಈ ಮೂವಿಲಿ ನಾವು ತೋರಿಸಿರೋದೇನೆಂದರೆ, MLA ಮಗನಾಗಿ ವಿತಿನ್ 12 ಅವರ್ಸ್ ರೇಪ್ ಮಾಡಿ ಅವನು ಈಚೆ ಬರ್ತಾನೆ, ಯಾಕಂದರೆ ಪೊಲಿಟಿಕಲ್ ಪವರಿಂದ. ಸೊ ಅವನಿಗೆ ಯಾವ ಥರ ನನ್ನ ಶಿಕ್ಷೆ ಆಗುತ್ತೋ ಮೂವಿಲಿ, ಅದೇ ಥರ ಶಿಕ್ಷೆ ಪ್ರತಿಯೊಬ್ಬರಿಗೂ ಆಗಬೇಕು. ತುಂಬ ಜನ ಹೇಳ್ತಾರೆ ಕನ್ನಡ ಸಿನಿಮಾ ಹೋಗ್ತಿಲ್ಲ, ಕನ್ನಡ ಸಿನಿಮಾ ಚೆನ್ನಾಗಿರಲ್ಲ, ಫಸ್ಟು ಚೆನ್ನಾಗಿ ಮಾಡಿ ಅಂತ ಕಮೆಂಟ್ಸ್ ಎಲ್ಲ ಬರ್ತಾ ಇರುತ್ತೆ.
3 ದಿನ ಕೆಲವೊಬ್ರಿಗೆ ಪಾಪ ಮೂವಿ ಓಡೋದಿಲ್ಲ, ಆದರೆ ನಮ್ಮದು ಮೂರನೇ ವಾರ ಓಡ್ತಿದೆ. ಪ್ರತಿಯೊಬ್ಬರಿಗೂ thanks, ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾಯಿದ್ದೀರ ಮೂವಿನ. ಒಳ್ಳೆ ಸಿನಿಮಾ, ಒಳ್ಳೆ ಮೆಸೇಜ್ ಇಟ್ಕೊಂಡು ಬಂದಿದ್ದೀವಿ. ದಯವಿಟ್ಟು ಇನ್ನೂ ಮಿಕ್ಕಿದವರು ಕೂಡ ಬನ್ನಿ, ನೋಡಿ, ಇನ್ನೂ ಸಿನಿಮಾನ ಬೆಳೆಸಿ. ಯಾಕಂದರೆ ಕಾನೂನು ಮೇಲೆ ಒಂದು ಪ್ರೆಷರ್ ಬಿಲ್ಡ್ ಆಗಲಿ. ಪ್ರತಿಯೊಬ್ಬರು ಈಗ ನಮ್ಮ ಸರ್ ಹೇಳ್ದಾಗೆ 80, 85 ಪ್ಲಸ್ ಡೈಲಿ ರಿಜಿಸ್ಟರ್ ಆಗ್ತಿದೆ ಕೇಸಸ್ಸು ಇಂಡಿಯಾದಲ್ಲಿ ರೇಪ್ ಆಯಿತು ಅಂತ. ರೇಪ್ ಆಯಿತು ಅನ್ನೋದು ಮಾತ್ರ ನಾವು ನ್ಯೂಸಲ್ಲಿ ನೋಡ್ತಾ ಇದ್ದೀವಿ. ರೇಪ್ ಆದವ್ರಿಗೆ ಏನಾಯಿತು ಅನ್ನೋದನ್ನು ಮಾತ್ರ ನಾವೆಲ್ಲೂ ನೋಡ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಇಲ್ಲ, ಯಾವ ಮೀಡಿಯಾದಲ್ಲೂ ಇಲ್ಲ. ಸೊ ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಎಲ್ಲರೂ ಮೂವಿ ನೋಡಿ, ಮೂವಿ ಚೆನ್ನಾಗಿದೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಆ್ಯಂಡ್ thank you ಇವತ್ತು ಇಲ್ಲಿ ಬಂದಿದ್ದಕ್ಕೆ ಮತ್ತು ನಮಗೆ ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ. ನನ್ನ ಬಗ್ಗೆ ಹೇಳಬೇಕಂದ್ರೆ ನನ್ನ ಹೆಸರು ರಿಯಾ ಭಾಸ್ಕರ್. ಸೊ ಆಲ್ರೆಡಿ 14s ಮೂವಿಯಲ್ಲಿ ಈಗ ಚೈಲ್ಡ್ಹುಡ್ ಆ್ಯಕ್ಟರ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ. ಅದರಲ್ಲಿ ಮೇಜರ್ ಮೂವಿ ಒಡೆಯ, ದರ್ಶನ್ ಸರ್ ಅವ್ರದ್ದು ಲವ್ you Rachchu, ಹಾಗೆ ದಂಡುಪಾಳ್ಯ 3ಯಲ್ಲಿ ಕೂಡ ಮಾಡಿದ್ದೀನಿ. ಜಸ್ಟಿಸ್ ಇದು ನನ್ನ ಮೊದಲನೆಯ debut Chitra as a heroine, and thank you Karthik sir for giving me this wonderful opportunity. And first ಅವರು ಮನೆಗೆ ಬಂದು ನಂಗೆ ನರೇಟ್ ಮಾಡಿದಾಗ ಸ್ಟೋರಿನ ಮೈ ಒಂಥರ ಜುಮ್ ಅಂತ ಒಂದು ಸೀನ್ ಪರ್ಟಿಕ್ಯುಲರ್ ಇದೆ. ದಯವಿಟ್ಟು ಯಾರು ನೋಡಿಲ್ಲ ಥಿಯೇಟ್ರಿಗೆ ಬಂದು ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಸೀನ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. So particularly it's a murder scene. So ಅದು ಮಾಡ್ಬೇಕಾದ್ರೆ ಅಷ್ಟು ಜನ ನನ್ನ ಜೊತೆ ಇದ್ದರು, ಅಲ್ಲಿ ಲೈಟ್, ಕ್ಯಾಮ್ರಾ, ನನ್ನ ಪೇರೆಂಟ್ಸೇ ನನ್ನ ಮುಂದೆ ಇದ್ದರು. ಆದರೂ ಮನ್ಸಲ್ಲಿ ಒಂಥರ ಭಯ ಆಗ್ತಿತ್ತು, ಅಯ್ಯೋ ಎಲ್ಲಿ ಗಾಯ ಆಗುತ್ತೆ, ಎಲ್ಲಿ ಹೆಂಗೆ ಏನು ಅಂತ. ಸೊ ನಾನು ಆ ಸ್ಪಾಟಲ್ಲಿ ಯೋಚನೆ ಮಾಡಿದ್ದು, ಒಂದು ರಿಯಲ್ ಹುಡುಗಿಗೆ ಈ ಥರ ಆಗುತ್ತಲ್ಲಪ್ಪ, ದಿನ 10-20 ಕೇಸಸ್ಸು ಜಾಸ್ತಿ ಇದೆ, ರಿಜಿಸ್ಟರ್ ಆಗದೆ ಇರೋದು ಇನ್ನೂ ಜಾಸ್ತಿ ಇದೆ, ಮಾನ ಮರ್ಯಾದೆ ನಮ್ದೇನಾಗುತ್ತೆ ಅಂತ ಯೋಚನೆ ಮಾಡಿಕೊಂಡು ಸೊ ತುಂಬ ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ ಪ್ರತಿಯೊಂದು ಹುಡುಗಿಗೂ ಕೂಡ. ಬರೀ ಹುಡುಗಿರ್ ಬಂದು ನೋಡಿ, ಹುಡುಗಿರ್ ಬಂದು ನೋಡಿ ಅನ್ನೋದಲ್ಲ, ಹುಡುಗರು ಬಂದು ನೋಡಿ. ಯಾಕಂದರೆ ಒಬ್ಬ ಹುಡುಗ ಈ ಥರ ಮಾಡಿದಾಗ್ಲೇ ಈ ರಿಸಲ್ಟ್ ಬರೋದು ನಮಗೆ. ಸೊ ಎಲ್ಲರೂ ಪೇರೆಂಟ್ಸಿಗೆ ಹೇಳೋದು, ಅವ್ರ ಸಣ್ಣ ವಯಸ್ಸಿಂದಾನೇ ಅವ್ರಿಗೆ ಒಂದು ಟೀಚಿಂಗ್ ಕೊಡಿ, ಈ ಥರ ಮಾಡಬಾರ್ದು, ಈ ಥರ ಹುಡುಗಿರಿಗೆ ಗೌರವ ಕೊಡಿ, ಹುಡುಗಿರ್ಗೂ ಅಷ್ಟೇ, ಹುಡುಗರಿಗೆ ಈ ಥರ ಗೌರವ ಕೊಡಿ, ಅವ್ರನ್ನ ಸರಿಯಾಗಿ ಟ್ರೀಟ್ ಮಾಡಿ ಅಂದಾಗ ಅಲ್ಲಿ ನಮಗೆ ಜೆಂಡರ್ ಈಕ್ವಾಲಿಟಿ ಬರುತ್ತೆ. ಸೊ ಇದನ್ನು ನಾವೊಂದು ರಿಯಲ್ ಸ್ಟೋರಿ ಬೇಸ್ ಇಟ್ಕೊಂಡು ಮಾಡಿರೋದ್ರಿಂದ ಜಸ್ಟಿಸ್ ಸಿನಿಮಾ ಅದ್ಭುತವಾಗಿ ಮೂಡ್ ಬಂದಿದೆ.
ಚೇತನ್ ಕೃಷ್ಣನ್ ಮಾತಾಡ್ತಾ ಇದ್ದೀನಿ. ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ನನ್ನ ವಂದನೆಗಳು. ಏನಪ್ಪ ಅಂತಂದರೆ, ಜಸ್ಟಿಸ್ ಸಿನಿಮಾ ಮೂರನೇ ವಾರಕ್ಕೆ ಹೆಜ್ಜೆ ಇಟ್ಟಿದೆ. ಜಸ್ಟಿಸ್ ಸಿನಿಮಾದ ನಿರ್ದೇಶಕರಾದಂಥ ಅರುಣ್ ಕಾರ್ತಿಕ್ ಸರ್ ಇದ್ದಾರೆ, ನಮ್ಮ ಸರ್ಕಾರ ಸಾಹಿಲ್ ಅವರಿದ್ದಾರೆ ಹೀರೋ, ರಿಯಾ ಭಾಸ್ಕರ್ ಅವರು ಇದ್ದಾರೆ ಹೀರೋಯಿನ್, ಮತ್ತು ಕಾರ್ತಿಕ್ ಅವರು ಮತ್ತು ಸರೆಲ್ಲ ಇಲ್ಲಿದ್ದಾರೆ. ಏನಂತಂದರೆ, ಜಸ್ಟಿಸ್ ಸಿನಿಮಾದಲ್ಲಿ ನಾವು ರೇಪ್ ಆ್ಯಂಡ್ ಮರ್ಡರ್ ಬಗ್ಗೆ ಇತ್ಯರ್ಥ ಮಾಡಿದ್ದೀವಿ. ಯಾವ ಥರ ಆಗುತ್ತೆ, ಏನಾಗುತ್ತೆ, ಯಾವ ಥರ ಶಿಕ್ಷೆ ಕೊಡಬೇಕು, ಜನಗಳ ಮನಸ್ಸಲ್ಲಿ ಇರುತ್ತೆ ರೇಪ್ ಮಾಡಿದವ್ರಿಗೆ ಏನು ಮಾಡಬೇಕು, ಯಾವ ಥರ ಹೊಡೆದಾಕ್ಬೇಕು, ಶಿಕ್ಷೆ ಕೊಡಬೇಕು ಅಂತ. ನಮ್ಮ ಕಾನೂನು ವ್ಯವಸ್ಥೆ ಯಾವ ಥರ ಇದೆ ಅಂತಂದರೆ, ಶಿಕ್ಷೆ ಮಾಡಿರೋನ್ಗೆ ಒಂದಿಷ್ಟು ದಿನ ಅಂತ ಲಾಕಪ್ಪಲ್ಲಿ ಇಡ್ತಾರೆ. ಯಾರೋ ಕೆಲವ್ರು ಬರ್ತಾರೆ, ಬಿಡಿಸ್ಕೊಂಡು ಹೋಗ್ತಾರೆ ಸಪೋರ್ಟ್ ಇರೋರು. ಇನ್ನು ಕೆಲವರು ಅಲ್ಲೇ ಆರಾಮಾಗಿದ್ದು ಅಲ್ಲಿರೋ ನಮ್ಮ ಸಿನಿಮಾದಲ್ಲಿ ಹೇಳ್ದಂಗೆ
ಅನ್ನಪಾನ ಸೇವಾರ್ಥ.
ಅನ್ನಪಾನ ಸೇವಾರ್ಥ ಮಾಡ್ತಾ ಇರ್ತಾರೆ ಅಲ್ಲೇ.
ಗೆಸ್ಟ್ ಹೌಸಲ್ಲಿ ಇರ್ತಾರೆ.
ಅದಕ್ಕೆ ನಾವು ಜಸ್ಟಿಸ್ ಸಿನಿಮಾದಲ್ಲಿ ಎಂಥ ಶಿಕ್ಷೆ ಕೊಡಬೇಕು, ರೇಪ್ ಆಗಿರೋರಿಗೆ ಯಾವ ಥರ ಜಸ್ಟಿಸ್ ಕೊಡಬೇಕು ಅಂತ ತೋರಿಸಿದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರು ಜಸ್ಟಿಸ್ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ. ಆದಷ್ಟು ಬೇಗ ನಮ್ಮ ಸರ್ ಹೇಳ್ದಂಗೆ ಅಮೆಝಾನ್ಗೆ ಮಾತುಕತೆ ಆಗ್ತಿದೆ ನಮ್ಮ ಜಸ್ಟಿಸ್ ಸಿನಿಮಾ. ಎಲ್ಲರೂ ಬನ್ನಿ. ಮೂರನೇ ವಾರಕ್ಕೆ ಹೆಜ್ಜೆ ಇಟ್ಟಿದೆ ನಮ್ಮ ಮಗು. ಎಲ್ಲ ಬಂದು ಬೆಳೆಸಿ, ಸಪೋರ್ಟ್ ಮಾಡಿ, ಜಸ್ಟಿಸ್ ಟೀಮ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಕರ್ಕೊಂಡೋಗಿ. Thank you so much. ನಮಸ್ತೆ.
ಹಾಗೂ
ಜಸ್ಟಿಸ್.
ನಾವೇ ನಿಮ್ಗೆ ಆಲ್ the best ಹೇಳಿದ್ರೆ ನೀವು ನಮ್ಗೆ ಹೇಳ್ಬೇಕು ಆಲ್ the best ಅಂತ.
ನಾವ್ ಹೇಳ್ಬೇಕು.
Thank you all.